ಆ, ರಾಜ್ಯದಲ್ಲಿ ಅಣೆಕಟ್ಟುಗಳು ಸೇರಿದಂತೆ ಎಲ್ಲ ಕಡೆ ಭದ್ರತೆಯನ್ನು ಹೆಚ್ಚಿಸಲಾಗಿದೆ ಸರ್, ಆದೇಶ ಕೂಡ ಆಗಿದೆ.
ನಾನು ನಿನ್ನೆನೇ ನಾನು ನಿಮ್ಮ ಹತ್ರ ಶೇರ್ ಮಾಡಿದೆ ಅಲ್ವಾ, ನಮ್ಮಲ್ಲಿ ಸ್ಪೆಷಲ್ ಫೋರ್ಸಸ್ಗಳು ಕೆಲವಿದ್ದಾವೆ, ಅವುಗಳನ್ನ ನಾವು ಇಂಥ ಕೆಲಸಕ್ಕೆ ಉಪಯೋಗಿಸ್ಕೊಳ್ತೀವಿ. ನಮ್ಮ ಮೇಜರ್ ಇನ್ಸ್ಟಲೇಷನ್ಸ್ ಎಲ್ಲಿದ್ದಾವೆ, ಅದು ರಾಯಚೂರು ಇರ್ಬೋದು, ಇಲ್ಲಿ ಕೈಗಾ ಇರ್ಬೋದು, ಅಥವಾ ಬೇರೆ ಬೇರೆ ಕೆ ಆರ್ ಎಸ್ ಇರ್ಬೋದು, ಈ ಥರದ್ದು ಎಲ್ಲ ಕೂಡ ನಾವು ಈ ಇಂಡಸ್ಟ್ರಿಯಲ್ ಫೋರ್ಸನ್ನು ಡಿಪ್ಲಾಯ್ ಮಾಡ್ತೀವಿ. They are all well trained, commando training ಎಲ್ಲ ಆಗಿದೆ ಅವರಿಗೆ. ಸೊ ಅದರಿಂದ ಅವರನ್ನು ಡಿಪ್ಲಾಯ್ ಮಾಡಿದ್ದೀವಿ ಆಗಲೇ.
ಸರ್, ಈಗ ಭದ್ರತಾ ಸಿಬ್ಬಂದಿ ನಮಗೆ ಅವೈಲಬಲ್ ಇದ್ದಾರೆ ಸರ್? ಅಂದ್ರೆ ನಮಗೆ ಎಲ್ಲದಕ್ಕೂ ಒದಗಿಸುವಂತ ಸಾಮರ್ಥ್ಯ ಇದೆಯಾ ಅಥವಾ ಇನ್ನೂ ನೇಮಕ ಮಾಡ್ಕೊಳ್ಬೇಕಾದ ಪರಿಸ್ಥಿತಿ?
ಅಲ್ಲ, ಇದೇ ಈಗ ಇದ್ದವರ ನಾವೇನು ಕಡಿಮೆ ಮಾಡಿಲ್ಲ ಅಲ್ಲ, ಯಾರಿದ್ದಾರೆ ಅವ್ರನ್ನೇನು ನಾವೇನು ಕಡಿಮೆ ಮಾಡಿಕೊಂಡಿಲ್ಲ. ಅವ್ರು ಆ ಸಂಖ್ಯೆ ಹಾಗೆ ಇದೆ. ಅವ್ರನ್ನ ನಾವು ಇನ್ನೂ ಅಡಿಷನಲ್ ಆಗಿ ಬೇಕು ಅಂತ ಅವ್ರ ರಿಕ್ವೈರ್ಮೆಂಟು ಕೂಡ ಇದೆ. ಅವ್ರನ್ನ ಅವೆಲ್ಲ ಈಗ ಈಗ ರೆಕ್ರೂಟ್ ಮಾಡಿದರೆ ಒಂದು ವರ್ಷ, ಕನಿಷ್ಠ ಒಂದು ವರ್ಷ ಆದರೂ ಬೇಕು ಟ್ರೈನಿಂಗ್ ಮಾಡಿ ಮಾಡ್ಕೊಳ್ಳೋದಕ್ಕೆ. ಆ ಪ್ರೋಸೆಸ್ ಕಂಟಿನ್ಯೂಸ್ ಆಗಿ ನಡೀತಾ ಇರುತ್ತೆ.
ನಿನ್ನೆ ಮಾಕ್ ಡ್ರಿಲ್ ಆಗಿತ್ತು ಸರ್, ಹೆಂಗೆ ಅಪ್ಡೇಟ್ ಹೆಂಗೆ ಸರ್, ಯಾವ ಸರ್?
ಅಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ನಮಗೆ ಅಡ್ವೈಸರಿ ಬಂದಿತ್ತು.
ಇದು ಕಂಟಿನ್ಯೂಸ್ ಬೇರೆ ಬೇರೆ ಕಡೆ ಮಾಡ್ತಾರೆ.
ಜೊತೆಗೆ ಮೂರು ಜಿಲ್ಲೆನ ಅವರು ನಮಗೆ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅವರೇ ಅಲ್ಲಿಂದಾನೇ ಸೆಲೆಕ್ಟ್ ಮಾಡಿದ್ದಾರೆ, ಡೆಲ್ಲಿಯಿಂದ. ಆ ಮೂರು ಜಿಲ್ಲೆಯಲ್ಲಿ ಡ್ರಿಲ್, ಇದು ಮಾಕ್ ಡ್ರಿಲ್ ಎಲ್ಲ ಮಾಡಿ ಹಾಗೆ ಅಂತೇಳಿ ಅದಕ್ಕೆ ಒಂದು ಫಾರ್ಮ್ಯಾಟ್ ಕೂಡ ಇದೆ. ಅದನ್ನು ನಿನ್ನೆ ಮಾಡಿ ಇಲ್ಲಿ ಬೆಂಗಳೂರಿನಲ್ಲಿ ಮಾಡಿದ್ದೇವೆ. ಇವತ್ತು, ನಾಳೆ, ನಾಡಿದ್ದು ಎಲ್ಲ ಬೇರೆ ಬೇರೆ ಕಡೆಯಲ್ಲೂ ಕೂಡ ಆಗುತ್ತೆ. ಅಡಿಷನಲ್ ಆಗಿ ನಾವು ಮೈಸೂರನ್ನ ಮೈಸೂರನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದೇವೆ. ಇದು ಸಮ್ ಇಂಟೆಲಿಜೆನ್ಸ್ ಇನ್ಪುಟ್ಟು ಮತ್ತು ಬೇರೆ ಬೇರೆ ಕಾರಣದಿಂದ ಆ ಜಿಲ್ಲೆಗಳನ್ನ ಆಯ್ಕೆ ಮಾಡಿದ್ದಾರೆ ಅವರು. ನಾವು ಎಲ್ಲ ಜಿಲ್ಲೆಗಳಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ದೀವಿ, ಎಲ್ಲ ಎಸ್ ಪಿಗಳಿಗೂ ಕೂಡ ಭಾಳ ಸೀರಿಯಸ್ ಆಗಿ ತಿಳಿಸಿದ್ದೀವಿ. ಅದು ಅವರು ಮಾಡ್ಕೊಳ್ತಾರೆ, ತಯಾರಿ ಮಾಡ್ಕೊಳ್ತಾರೆ.
ಸರ್, ಫೈರ್ ಡಿಪಾರ್ಟ್ಮೆಂಟಲ್ಲಿ ಸಂಖ್ಯೆ ಕಡಿಮೆ ಇದೆ ಅಂತ ಸರ್. ಯಾಕಂದ್ರೆ ಐದು ವೆಹಿಕಲ್ ಇದ್ರೆ ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಸೂಚನೆ ಕೊಡೋದು ಐದೈದು ಜನ ಬೇಕು ಅನ್ನೋದು.
ನೋಡಿ, ಈಗ ಈಗ ದಯಮಾಡಿ ಅವೆಲ್ಲ ಈಗ ರೈಸ್ ಮಾಡೋಕ್ಕೆ ಹೋಗಬೇಡಿ.
Okay.
There are so many things. ಈಗ ಹೌದಪ್ಪ, ಯಾರನ್ನ ರಿಟೈರ್ಡ್ ಆದವರು ರೆಕ್ರೂಟ್ ಮಾಡುವಾಗ ಒಂದು ಟೈಮ್ ತಗೊಳುತ್ತೆ. ಈಗ ನೀವು ಹೋಗಿ ಅದನ್ನೆಲ್ಲ ರೈಸ್ ಮಾಡ್ತಾ ಕೂತ್ರೆ I don't think it is in a good taste.
Sir, ನಾಳೆ ಸರ್ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ ಅಲ್ಲಿ ಜಾತಿ ಗಣತಿ ಬಗ್ಗೆ ಚರ್ಚೆ ಆಗ್ಬೋದು ಸರ್ ನಾಳೆ ಕ್ಯಾಬಿನೆಟ್ ಅಲ್ಲಿ?
ಆಗ್ಬೋದು, ಅದು ಅಜೆಂಡಾ ಅಜೆಂಡಾ ಇನ್ನೂ ಬಂದಿಲ್ಲ, ಮಧ್ಯಾಹ್ನದಷ್ಟೊತ್ತಿಗೆ ನಮಗೆ ಅಜೆಂಡಾ ಬರುತ್ತೆ, ಆದರೂ ಆಗ್ಬೋದು.
ಹಾಂ ಸರ್,
Thank you.
thank.